ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು how to create attractive 3D cylinder dashboard. ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀವಿ. ಫಸ್ಟು ನೇಮ್ಸ್ ಕಾಲಮ್ನ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಅಚೀವ್ಮೆಂಟ್ ಪರ್ಸೆಂಟೇಜು, ಮತ್ತು ನಾವು ಒಂದು ಹೆಲ್ಪ್ ಕಾಲಮ್ನ ಸೆಲೆಕ್ಟ್ ಮಾಡ್ತೀವಿ 110% ಅಂತ. ಇದನ್ನು ಯೂಸ್ ಮಾಡ್ಕೊಂಡು ಇನ್ಸರ್ಟ್ಗೆ ಹೋಗಿ ಅಲ್ಲಿ ಚಾರ್ಟ್ ಹಾಕ್ಕೊಬೇಕು, ಕಾಲಮ್ ಚಾರ್ಟ್. ಇವಾಗ ಇದನ್ನ ಗ್ರಿಡ್ ಲೈನ್ಸು, ಲೆಜೆಂಡ್ಸು ಎಲ್ಲ ತೆಗೆದು ಆ್ಯಕ್ಸಸ್ನ ನಾವು ಫಾರ್ಮ್ಯಾಟ್ ಸೀರೀಸ್ಗೆ ಹೋಗಿ ಅಲ್ಲಿ ಮಿನಿಮಮ್ 0.00, ಮ್ಯಾಕ್ಸಿಮಮ್ ಎಷ್ಟಂದರೆ 1.11 ಇಟ್ಕೊಬೇಕು. ಹೆಂಗಂದರೆ ನಾವು 110% ತೊಗೊಂಡಿದ್ದೀವಿ ಅಲ್ಲಿ, ಅದಕ್ಕೋಸ್ಕರ ಇದನ್ನು ಆ್ಯಕ್ಸಸ್ನ ಡಿಲೀಟ್ ಮಾಡಬೇಕು. ಇವಾಗ ನಾವು ಇದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕೊಡಬೇಕು. ಅಚೀವ್ಮೆಂಟ್ ಪರ್ಸೆಂಟೇಜ್ದು ನಮ್ಮದು ಸಿಲಿಂಡರ್ ಚಾರ್ಟಲ್ಲಿ ನೀಟಾಗಿ ಕಾಣಬೇಕಂದ್ರೆ ಫಸ್ಟ್ ಒನ್ ನಾವು ಕೊಡ್ತಾಯಿದ್ದೀವಿ colour blue colour. Next colour ಕೊಡೋಣ ನಾವು, ಯಾವ್ದು ಅಟ್ರಾಕ್ಟಿವ್ ಇರುತ್ತೆ ನೋಡಬೇಕು. ಪರ್ಪಲ್ ಕೊಟ್ಟಿದ್ದೀವಿ ಎರಡನೇದಕ್ಕೆ. ನೆಕ್ಸ್ಟು ಮೂರನೇದಕ್ಕೆ ನಾವು ಇದೇ ರೀತಿ ಕಲರ್ನ ಫಿಲ್ ಮಾಡ್ಕೊತ ಹೋಗಬೇಕು. ಕಲರ್ ಫಿಲ್ಲಿಂಗ್ ಆದಮೇಲೆ
ಇವಾಗ ನಾವು ಅಲ್ಟರ್ನೇಟಿವ್ ಆಗಿ ಕಲರ್ನ ಕೊಟ್ಕೊಂಡಾಯಿತು. ಈ ಕಲರ್ ಕೊಟ್ಟಾದಮೇಲೆ ನಾವು ಹೋಮ್ ಟ್ಯಾಬ್ಗೆ ಹೋಗಿ ಲಾಸ್ಟ್ ಒನ್ ಕಲರ್ನ ಕೊಡ್ತಾಯಿದ್ದೀವಿ, ಬ್ಲೂ ಕಲರ್, ಸ್ಕೈ ಬ್ಲೂ ಕೊಟ್ಟಾಯಿತು. ಇವಾಗ ನಮ್ಮದು ಚಾರ್ಟ್ ರೆಡಿಯಾಗಿದೆ. ಈಗ ಇನ್ಸರ್ಟ್ಗೆ ಹೋಗಿ ಇಲ್ಲಿ ನಾವೊಂದು ರೆಕ್ಟ್ಯಾಂಗಲ್ ತೊಗೊಳ್ಳೋಣ. ರೆಕ್ಟ್ಯಾಂಗಲ್ ತೊಗೊಂಡು ಇದನ್ನು ನಾವು ಅಲ್ಟ್ರೇಷನ್ ಮಾಡ್ಕೊಳಕ್ಕೆ ಫಾರ್ಮೆಟ್ ಶೇಪ್ಗೆ ಹೋಗಿ ಇಲ್ಲಿ ನಾವು ಗ್ರೇಡಿಯಂಟ್ ಫಿಲ್ ಸೆಲೆಕ್ಟ್ ಮಾಡಿಕೊಂಡು ನಾವು ಫಸ್ಟ್ ಒನ್ ಇರುತ್ತಲ್ಲ ಅದನ್ನು 0%ಗೆ ಟೋಟಲ್ 6 ಮಾಡ್ಕೊತೀವಿ. ಅದರಲ್ಲಿ first one 0%, second one 20%, third one 40%, sixth one 80%, fifth one 90% and last one ಬಂದುಬಿಟ್ಟು 100%. ಇವಾಗ colour first one black, second one white, third one black and fourth one also black ಕೊಡಬೇಕು. Next fifth one white, fifth one white ಕೊಡಬೇಕು, fifth one white, sixth one black. Start with black, end with black. ಓಕೆನಾ? ಇವಾಗ ನಿಮಗೆ ಅಲ್ಲಿ 0% ಮಾಡ್ಕೊಬೇಕು, ಆ್ಯಂಗಲ್ ನಮಗೆ 0% ಇರಬೇಕು. ಓಕೆ, ನೆಕ್ಸ್ಟು ಇವಾಗ ನಾವು ಇದನ್ನು ಲೈಟ್ ಕಲರ್ ಕಾಣಿಸ್ತಾ ಇದೆ ನೋಡೋಕ್ಕೆ. ಅದನ್ನು ಫುಲ್ ಡಾರ್ಕ್ ಮಾಡಬೇಕಂದ್ರೆ ಇಲ್ಲಿ ಬ್ರೈಟ್ನೆಸ್ಸಲ್ಲಿ ಅದು ಟ್ರಾನ್ಸ್ಪರೆನ್ಸಿ ನೋಡಿ, ಟ್ರಾನ್ಸ್ಪರೆನ್ಸಿ 100% ಇದೆ. ಅದನ್ನು ನಾವೇನು ಮಾಡ್ತೀವಿ, ಟ್ರಾನ್ಸ್ಪರೆನ್ಸಿ 0 ಮಾಡ್ತೀವಿ. 0 ಟ್ರಾನ್ಸ್ಪರೆನ್ಸಿ 0 ಮಾಡಿದ ತಕ್ಷಣ ಅದು ಡಾರ್ಕ್ ಆಯಿತು. ಓಕೆ, ಇದನ್ನು ಕಂಟ್ರೋಲ್ ಡಿ ಮಾಡಿಕೊಂಡು ಇನ್ನೊಂದು ಕಾಪಿ ಮಾಡ್ಕೊತೀವಿ. ಕಂಟ್ರೋಲ್ ಡಿ ಮಾಡಿಕೊಂಡು ಅದನ್ನು ಫುಲ್ ಎಂಡಲ್ಲಿಡಿ, ಎಂಡಲ್ಲಿ ಮಾಡಬೇಕು. ಪ್ಲೇಸ್ ಮಾಡಾದಮೇಲೆ ಮತ್ತು ಇನ್ನೊಂದು ಕಂಟ್ರೋಲ್ ಡಿ ಮಾಡಿಕೊಂಡು ಇನ್ನೊಂದು ತೊಗೊಂಡಾದ್ಮೇಲೆ ಇವಾಗ ನೋಡಿ ಅದು ನೋಡೋಕ್ಕೆ ಔಟ್ಲೈನ್ ಇರೋ ಹಾಗಿದೆ. ಅದಕ್ಕೆ ನಾವು ಫಸ್ಟು ಶೇಪ್ ಫಾರ್ಮ್ಯಾಟ್ಗೆ ಹೋಗಿ ಔಟ್ಲೈನ್ಗೆ ಹೋಗಿ ನೋ ಔಟ್ಲೈನ್. ಈಗ ಮೂರಕ್ಕೂ ಅದೇ ರೀತಿ ಮಾಡ್ತೀನಿ. ನೀವು ಮುಂಚೆನೇ ಮಾಡ್ಕೊಂಬಿಟ್ರೆ ಈ ಥರ ಆಗಲ್ಲ. ಫಸ್ಟ್ ಶೇಪ್ ಔಟ್ಲೈನ್ಗೆ ಹೋಗಿ ನೋ ಔಟ್ಲೈನ್ ಮಾಡ್ಕೊಬೇಕು. ಓಕೆ, ಆಯಿತು. ಇವಾಗ ನಾವು ಇದನ್ನು ಪ್ರಾಪರಾಗಿ ಸೆಟ್ ಮಾಡಿ, ಓಕೆ, ಪ್ರಾಪರ್ ಪ್ಲೇಸ್ಮೆಂಟ್ ಇಟ್ಟು ಅದನ್ನು ಡ್ರ್ಯಾಗ್ ಮಾಡಿ ಡೆಡ್ ಎಂಡ್ ತನಕ ತೊಗೊಂಬಂದೀವಿ. ಅಡ್ಜಸ್ಟ್ ಮಾಡಾದಮೇಲೆ ಸ್ವಲ್ಪ ಇದಿದೆ, ಅದನ್ನು ಪ್ಲೇಸ್ಮೆಂಟ್ ಅಡ್ಜಸ್ಟ್ ಮಾಡೋಣ. ಓಕೆ, ಅಡ್ಜಸ್ಟ್ ಆಯಿತು. ಇವಾಗ ಸೆಂಟರ್ ಒಂದು ಕ್ಲಿಕ್ ಮಾಡಿಕೊಂಡು ಫಾರ್ಮ್ಯಾಟ್ ಶೇಪ್ಗೆ ಹೋಗಿ ಅಲ್ಲಿ ನೀವು ಟ್ರಾನ್ಸ್ಪರೆನ್ಸಿ ಚೇಂಜ್ ಮಾಡಬೇಕಾಗುತ್ತೆ. ಫಸ್ಟ್ ಒನ್ ನಾವೇನು ಮಾಡ್ತೀವಿ, 50%, second one 75%, third one 100%. Okay, next fourth one 100%, fifth one 75% and sixth one, last one 50%. Okay, 50% ಆಯಿತು. ಇವಾಗ ನಮ್ಮ ಸಿಲಿಂಡರ್ ರೆಡಿಯಾಗಿದೆ. ಈ ಸಿಲಿಂಡರ್ನ ನಾವು ಎಲ್ಲ ಮೂರನ್ನು ಸೆಲೆಕ್ಟ್ ಮಾಡಿಕೊಂಡು ರೈಟ್ ಕ್ಲಿಕ್ ಮಾಡಿ ಗ್ರೂಪ್ ಮಾಡಬೇಕು. ಓಕೆ, ಗ್ರೂಪ್ ಮಾಡಿದ್ಮೇಲೆ ಸಿಲಿಂಡರ್ ರೆಡಿ ಆಯಿತು. ಇದನ್ನು ಕಾಪಿ ಮಾಡಿಕೊಂಡು ನಮ್ಮ ಚಾರ್ಟಲ್ಲಿರೋ ಕೇಸರಿ ಕಲರ್ ಇದೆಯಲ್ಲ ಅದಕ್ಕೆ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಾದಮೇಲೆ ಮತ್ತೆ ಫಾರ್ಮ್ಯಾಟ್ ಡೇಟಾ ಸೀರೀಸ್ ಬನ್ನಿ. ಫಾರ್ಮ್ಯಾಟ್ ಡೇಟಾ ಸೀರೀಸಲ್ಲಿ ನಿಮಗೆ ಓವರ್ಲ್ಯಾಪ್, ಸೀರೀಸ್ ಓವರ್ಲ್ಯಾಪ್ 100% ಮತ್ತು ಗ್ಯಾಪ್ ವಿಡ್ತ್ ಬಂದುಬಿಟ್ಟು 50%. ಓಕೆ, 50% ಆಯಿತು. ಇವಾಗ ನಾವು ಚಾರ್ಟ್ ಓಪನ್ ಮಾಡಿ ಇಲ್ಲಿ ಡೇಟಾ ಲೇಬಲ್ಸ್ನ ಆನ್ ಮಾಡಿಕೊಂಡು ಆ ಡೇಟಾ ಲೇಬಲ್ಸ್ ಸೆಲೆಕ್ಟ್ ಮಾಡಿಕೊಂಡು values line first value from cells ಇದೆಯಲ್ಲ ಅದನ್ನು ಆನ್ ಮಾಡಿಕೊಂಡ್ರೆ ಅಲ್ಲಿ ನಮಗೆ ಅಚೀವ್ಮೆಂಟ್ ಪರ್ಸೆಂಟೇಜ್ ತೋರಿಸ್ಬೇಕಲ್ಲ, ಅಲ್ಲಿ ಅಚೀವ್ಮೆಂಟ್ ಪರ್ಸೆಂಟೇಜ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಓಕೆ ಕೊಡಬೇಕು. 10 ತನಕ ಬರುತ್ತೆ, ಅದು ಓಕೆ ಕೊಟ್ಟರೆ ಅಲ್ಲಿ ಅಚೀವ್ಮೆಂಟ್ ಪರ್ಸೆಂಟೇಜ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ಡಬಲ್ ವ್ಯಾಲ್ಯೂ ಕಾಣ್ತಾ ಇದೆ, ಅದಕ್ಕೆ ವ್ಯಾಲ್ಯೂ ಮತ್ತು ಶೋ ಲೀಡರ್ ವ್ಯಾಲ್ಯೂ ಲೈನ್ಸ್ನ ಅನ್ಟಿಕ್ ಮಾಡಿ. ನೆಕ್ಸ್ಟು ಸೈಜ್ ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಂಡು ನಾನಿಲ್ಲಿ 12 ಇಟ್ಟಿದ್ದೀನಿ. ನಾನು ಇದನ್ನು ಏಜೆನ್ಸಿ FB ಇಟ್ಟಿದ್ದೀನಿ.
ಓಕೆ, ನೆಕ್ಸ್ಟ್ ಇದನ್ನು ಸೈಜ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ. ಕಡಿಮೆ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಇಲ್ಲಿ ಬಾಟಮಲ್ಲಿ ಸೇಮ್ ಇದನ್ನು ಕೂಡ ನಾನು ಸ್ವಲ್ಪ ಸೈಜ್ ಅಡ್ಜಸ್ಟ್ ಮಾಡ್ಕೊತೀನಿ. 16ಗೆ 16 to 14, 14. Okay, next agency FB, agency FB ಮಾಡಿಕೊಂಡು ಬೋಲ್ಡ್ ಮಾಡಿ ನೆಕ್ಸ್ಟು ಶೇಪ್ ಫಾರ್ಮ್ಯಾಟ್ಗೆ ಹೋಗಿ ಅಲ್ಲಿ ಲೈನ್ ಔಟ್ಲೈನ್ ಇದೆಯಲ್ಲ, ಔಟ್ಲೈನ್ ಸೆಲೆಕ್ಟ್ ಮಾಡಿಕೊಂಡು ವೆಯ್ಟ್ ಬಂದುಬಿಟ್ಟು 3 ಪಾಯಿಂಟ್ ಇಟ್ಟೆ. ನೋಡಿ ಕಲರ್ ಅದು ಏನು ಕಾಣಿಸ್ತಿಲ್ಲ, ಅದಕ್ಕೆ ಮತ್ತೆ ಬಂದೆ. ಮತ್ತು ಔಟ್ಲೈನ್ ಕಲರ್ಗೆ ಫಾರ್ಮ್ಯಾಟ್ಗೆ ಹೋಗಿ ಅಲ್ಲಿ ಔಟ್ಲೈನ್ ಕಲರ್ ಬ್ಲ್ಯಾಕ್, ಓಕೆ, ಬ್ಲ್ಯಾಕ್ನ ಸೆಲೆಕ್ಟ್ ಮಾಡಿದ್ದೀನಿ. ಓಕೆ, ಇವಾಗ ಕ್ಲಿಯರ್ ಕಾಣಿಸ್ತಾ ಇದೆ. ಓಕೆ, ನೆಕ್ಸ್ಟು ಚಾರ್ಟ್ ಟೈಟಲಲ್ಲಿ ನಾನೇನಂತ ನೇಮ್ ಕೊಡ್ತೀನಿ ಅಂದರೆ 3D cylinder chart. ಈಗ ನಿಮ್ಮ ಪ್ರೋಗ್ರೆಸ್ ಏನಿರುತ್ತೆ ಅದರ ಪ್ರಕಾರ ನೀವು ಕೊಡ್ಬೋದು ಚಾರ್ಟ್ ನೇಮ್. ನಾನು 3D cylinder chart ಅಂತ ಕೊಟ್ಟಿದ್ದೀನಿ. ಅದನ್ನು ಬೋಲ್ಡ್ ಮಾಡ್ತೀನಿ, ಸ್ವಲ್ಪ ಅಲ್ಟ್ರೇಷನ್ ಮಾಡೋದು, ಕಲರ್ ಕೊಟ್ಟು ಸೈಜ್ ಇನ್ಕ್ರೀಸ್ ಮಾಡಿ ಇದನ್ನು ವೈಟ್ ಅಂತ ಕೊಟ್ಟರೆ ಇವಾಗ ನಿಮ್ಮದು ಅಟ್ರಾಕ್ಟಿವ್ 3D chart ರೆಡಿಯಾಗಿದೆ. ಇವಾಗ ನೀವು ಟ್ರೈ ಮಾಡ್ತೀರಾ ಅಂದರೆ ಒಂದು ನಿಮಿಷ, ಇದನ್ನು ನಾನು ಈ ಕಡೆ ಡ್ರ್ಯಾಗ್ ಮಾಡ್ತೀನಿ ಸ್ವಲ್ಪ. ಓಕೆ, ಇವಾಗ ನೀವು ಏನೇ ಚೇಂಜಸ್ ಈ ಎಕ್ಸೆಲಲ್ಲಿ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ನೋಡಿ, 10 ಅಚೀವ್ಮೆಂಟ್ ಮಾಡಿದ್ದೀನಿ, ಅಲ್ಲಿ ಪರ್ಸೆಂಟೇಜ್ 77 ಆಯಿತು, ಇಲ್ಲಿ 92% ಆಗಿದೆ. ನೀವೇನೇ ಇದರಲ್ಲಿ ವರ್ಕ್ ಮಾಡಿದ್ರೂ ಆಟೋಮೆಟಿಕ್ಕಾಗಿ ಸಿಲಿಂಡರ್ ವರ್ಕ್ ಆಗುತ್ತೆ. ಓಕೆನಾ? ಈ ರೀತಿ ನೀವು ಅಟ್ರಾಕ್ಟಿವ್ 3D cylinder ಡ್ಯಾಶ್ಬೋರ್ಡ್ನ ಕ್ರಿಯೇಟ್ ಮಾಡ್ಬೋದು ಎಕ್ಸೆಲಲ್ಲಿ. ಇನ್ನು ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ಆ ಥರ ವೀಡಿಯೋಸು ತರ್ತೀನಿ. ನೆಕ್ಸ್ಟು ಇನ್ನೊಂದು ಚಾಪ್ಟರ್ ಜೊತೆ ಸಿಗೋವರೆಗೂ ಗುಡ್ ಬಾಯ್. ಓಕೆ.